ನಮಸ್ಕಾರ ವೃಶ್ಚಿಕ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಕಳೆದ 5 ವರ್ಷಗಳಿಂದ ನಡೆಯುತ್ತಿರುವ ನಿರಂತರ ಹೋರಾಟಕ್ಕೆ ಪೂರ್ಣ ವಿರಾಮ ಬೀಳುವ ಸಮಯ ಹತ್ತಿರ ಬಂದಿದೆ. 2026ರಲ್ಲಿ ನಿಮ್ಮ ರಾಶಿಯ ಮೇಲೆ ಗ್ರಹಗಳ ಅತಿ ದೊಡ್ಡ ಪ್ರಭಾವ ಬೀರಲಿವೆ. ಇದು ಸಾಮಾನ್ಯ ವರ್ಷವಲ್ಲ, ಇದು ನಿಮ್ಮ ಜನ್ಮ ಜನ್ಮಾಂತರದ ಕರ್ಮಫಲಗಳು ತೀರಿ ಹೋಗುವ ವರ್ಷ. ಆದರೆ ಎಚ್ಚರ, ಜೂನ್ ತಿಂಗಳಿನಲ್ಲಿ ಸಂಭವಿಸುವ ಆ ಒಂದು ಘಟನೆ ನಿಮ್ಮನ್ನು ಆಕಾಶಕ್ಕೇರಿಸಬಹುದು ಅಥವಾ ಪಾತಾಳಕ್ಕೆ ತಳ್ಳಬಹುದು. ಆ ಘಟನೆ ಏನು? ಯಾವ ತಿಂಗಳಲ್ಲಿ ನೀವು ಅಪ್ಪಿತಪ್ಪಿಯೂ ಸಾಲ ಮಾಡಬಾರದು ಮತ್ತು ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಆ ಆಪ್ತ ವ್ಯಕ್ತಿ ಯಾರು? ಈ ಎಲ್ಲ ರಹಸ್ಯಗಳನ್ನು ನಾನು ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕಂದರೆ ಕೊನೆಯಲ್ಲಿ ನಾನು ಹೇಳುವ ಬ್ರಹ್ಮ ಮುಹೂರ್ತದ ಪರಿಹಾರ ನಿಮ್ಮ ದಾರಿದ್ರ್ಯವನ್ನೇ ಕಳೆಯಲಿದೆ. ವೀಕ್ಷಕರೇ, ಇನ್ನು ವೃಶ್ಚಿಕ ರಾಶಿಯವರ ಸ್ವಭಾವವನ್ನು ನೋಡುವುದಾದರೆ ಮೊದಲು ನಿಮ್ಮ ಬಗ್ಗೆ ನೀವು ತಿಳಿದುಕೊಳ್ಳಿ. ವೃಶ್ಚಿಕ ರಾಶಿಯವರು ಎಂದರೆ ಅತೀಂದ್ರಿಯ ಶಕ್ತಿ ಹೊಂದಿರುವವರು. ನಿಮಗೆ ಯಾರೋ ಮೋಸ ಮಾಡ್ತಿದ್ದಾರೆ ಅಂತ ದೂರದಲ್ಲಿದ್ದೇ ಪತ್ತೆ ಹಚ್ಚುವ ಶಕ್ತಿ ನಿಮ್ಮಲ್ಲಿದೆ. ಆದರೆ ಇತ್ತೀಚೆಗೆ ನಿಮ್ಮ ಆ ಸಿಕ್ಸ್ ಸೆನ್ಸ್ ಮಂಕಾಗಿದೆಯೇ? ನೀವು ನಂಬಿದವರೇ ನಿಮಗೆ ಮೋಸ ಮಾಡ್ತಿದ್ದಾರಾ? ಹೌದು, 2026ರ ಆರಂಭದಲ್ಲಿ ಶನಿ ಮತ್ತು ರಾಹುವಿನ ಪ್ರಭಾವದಿಂದ ನಿಮ್ಮ ಆಲೋಚನೆಗಳು ಗೊಂದಲಕ್ಕೀಡಾಗುತ್ತವೆ. ನೀವು ತುಂಬ ಎಮೋಷನಲ್ ಆಗಿ ನಿರ್ಧಾರ ತಗೋತೀರಾ, ಅದೇ ನಿಮಗೆ ಮುಳುವಾಗುತ್ತೆ. ಈ ವರ್ಷ ನೀವು ನಿಮ್ಮ ಹಠವನ್ನು ಬಿಟ್ಟು ಯುಕ್ತಿಯನ್ನು ಬಳಸಬೇಕಿದೆ. ಯಾಕಂದರೆ ಈ ವರ್ಷ ನಿಮ್ಮ ಬುದ್ಧಿ ಮತ್ತು ವಿಧಿಯ ನಡುವೆ ದೊಡ್ಡ ಯುದ್ಧವೇ ನಡೆಯಲಿದೆ. ವೀಕ್ಷಕರೇ, ಈಗ 2026ರ ಆಕಾಶ ಮಂಡಲವನ್ನು ಗಮನಿಸಿ. ದೇವಗುರು ಬೃಹಸ್ಪತಿ ವರ್ಷದ ಮೊದಲಾರ್ಧದಲ್ಲಿ ನಿಮ್ಮ 8ನೇ ಮನೆಯಲ್ಲಿ ಇರುತ್ತಾನೆ. 8ನೇ ಮನೆ ಅಂದರೆ ಅದು ಸಂಕಷ್ಟದ ಮನೆ, ಗುಪ್ತಧನದ ಮನೆ. ಅಂದರೆ ಜೂನ್ವರೆಗೆ ನೀವು ತುಂಬ ರಹಸ್ಯವಾಗಿ ಕೆಲಸ ಮಾಡಬೇಕಾಗುತ್ತೆ. ಯಾರ ಹತ್ತಿರವೂ ನಿಮ್ಮ ಪ್ಲ್ಯಾನ್ ಹೇಳ್ಕೋಬೇಡಿ. ಆದರೆ ಜೂನ್ ನಂತರ ಗುರುವು ನಿಮ್ಮ ಭಾಗ್ಯಸ್ಥಾನಕ್ಕೆ ಅಂದರೆ 9ನೇ ಮನೆಗೆ ಬರ್ತಾನೆ. ಇದು ವೃಶ್ಚಿಕ ರಾಶಿಯವರ ಪಾಲಿಗೆ ಸ್ವರ್ಣಯುಗದ ಆರಂಭ. ಇನ್ನು ಶನಿದೇವ ನಿಮ್ಮ 5ನೇ ಮನೆಯಲ್ಲಿದ್ದು ನಿಮ್ಮ ಹಳೆಯ ಹೂಡಿಕೆಗಳಿಗೆ ಫಲ ನೀಡಲಿದ್ದಾನೆ. ಇನ್ನು ರಾಹು 10ನೇ ಮನೆಯಲ್ಲಿ ಕುಳಿತು ನಿಮ್ಮ ಕೆರಿಯರ್ನಲ್ಲಿ ಒಂದು ದೊಡ್ಡ ಮಿರಾಕಲ್ ಸೃಷ್ಟಿಸಲು ಕಾಯುತ್ತಿದ್ದಾನೆ. ಆದರೆ ಆ ಮಿರಾಕಲ್ ಅಷ್ಟು ಸುಲಭಕ್ಕೆ ಸಿಗೋದಿಲ್ಲ. ವೀಕ್ಷಕರೇ, ಇನ್ನು ಹಣಕಾಸಿನ ಭವಿಷ್ಯವನ್ನು ನೋಡುವುದಾದರೆ ಈಗ ನಿಮ್ಮ ಅಸಲಿ ಪ್ರಶ್ನೆಗೆ ಬರೋಣ. ಹಣ ಬರುತ್ತಾ? ನೋಡಿ ವೃಶ್ಚಿಕ ರಾಶಿಯವರೇ, 2026ರ ಏಪ್ರಿಲ್ವರೆಗೆ ನೀವು ಹಣದ ಕೊರತೆ ಅನುಭವಿಸಬಹುದು. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಬಹುದು. ಆದರೆ ಮೇ 15ರ ನಂತರ ನಿಮ್ಮ ಹಣಕಾಸಿನ ಗ್ರಾಫ್ ರಾಕೆಟ್ನಂತೆ ಏರಲಿದೆ. ನೀವು ಈ ಹಿಂದೆ ಮರೆತು ಹೋಗಿದ್ದ ಆಸ್ತಿ ಅಥವಾ ಕೊಟ್ಟಿದ್ದ ಸಾಲ ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರುತ್ತದೆ. ವಿಶೇಷವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ದೊಡ್ಡ ಮೊತ್ತದ ಧನಲಾಭವಾಗುವ ಯೋಗವಿದೆ. ವೀಕ್ಷಕರೇ, ಇನ್ನು ಷೇರು ಮಾರ್ಕೆಟ್ನಲ್ಲಿ ಅಥವಾ ಲೇವಾದೇವಿ ವ್ಯವಹಾರದಲ್ಲಿ ಇರುವವರಿಗೆ ಈ ಸಮಯ ಬಂಪರ್ ಲಾಟರಿ ಅಂತಿರಲಿದೆ. ಆದರೆ ಒಂದು ಸಣ್ಣ ಎಚ್ಚರಿಕೆ, ಆಗಸ್ಟ್ ತಿಂಗಳಿನಲ್ಲಿ ಬೇರೆಯವರಿಗೆ ಗ್ಯಾರಂಟಿ ಹಾಕಬೇಡಿ ಅಥವಾ ಶ್ಯೂರಿಟಿ ಸಹಿ ಹಾಕಬೇಡಿ. ಹಾಕಿದರೆ ಆ ಹಣ ನಿಮ್ಮ ಕೈಯಿಂದ ಹೋಗೋದಂತೂ ಗ್ಯಾರಂಟಿ. ವೀಕ್ಷಕರೇ, ಇನ್ನು ವೃಶ್ಚಿಕ ರಾಶಿಯವರ 2026ರ ವರ್ಷದ ಮನೆ, ಆಸ್ತಿ ಮತ್ತು ವಾಹನ ಯೋಗವನ್ನು ನೋಡುವುದಾದರೆ ನಿಮ್ಮ ಸ್ವಂತ ಮನೆಯ ಕನಸು ನನಸಾಗುವ ಸಮಯ ಬಂದಿದೆ. 2026ರ ಜುಲೈ ನಂತರ ಗುರುವಿನ ದೃಷ್ಟಿ ನಿಮ್ಮ ಸುಖಸ್ಥಾನದ ಮೇಲೆ ಬೀಳಲಿದೆ. ಹೊಸ ಮನೆ ಕಟ್ಟಲು ಅಥವಾ ಹಳೆ ಮನೆಯನ್ನು ನವೀಕರಿಸಲು ಇದು ಸುಖ ಸಮಯ.
ನೀವು ವಾಹನ ಖರೀದಿಸಬೇಕು ಅಂತಿದ್ರೆ ನವೆಂಬರ್ ತಿಂಗಳವರೆಗೆ ಕಾಯಿರಿ. ಯಾಕೆಂದರೆ ನವೆಂಬರ್ನಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಗೆ ಒಂದು ಉತ್ತಮ ಆಸ್ತಿ ಅಥವಾ ವಾಹನ ಸಿಗುವ ಯೋಗವಿದೆ. ಆದರೆ ಆಸ್ತಿ ಖರೀದಿ ಮಾಡುವಾಗ ಒಂದು ವಿಷಯ ನೆನಪಿರಲಿ, ಆಸ್ತಿ ಉತ್ತರ ದಿಕ್ಕಿನಲ್ಲಿ ಯಾವುದೇ ದೋಷವಿಲ್ಲದಂತೆ ನೋಡಿಕೊಳ್ಳಿ. ಇಲ್ಲವಿದ್ದರೆ ಮನೆಯಲ್ಲಿ ಅಶಾಂತಿ ಶುರುವಾಗಬಹುದು. ವೀಕ್ಷಕರು, ಇನ್ನು ವೃಶ್ಚಿಕ ರಾಶಿಯವರ ಉದ್ಯೋಗ ಮತ್ತು ವ್ಯಾಪಾರ ಭವಿಷ್ಯವನ್ನು ನೋಡುವುದಾದರೆ, ನೀವು ಕೆಲಸ ಮಾಡುವ ಕಚೇರಿಯಲ್ಲಿ ನಿಮ್ಮನ್ನು ಕಂಡರೆ ಆಗದ ಒಂದು ಗುಂಪು ಸಕ್ರಿಯವಾಗಿದೆ. ಅವರು ನಿಮ್ಮ ಮೇಲೆ ತಪ್ಪು ಆರೋಪ ಹೊರಿಸಲು ಸಂಚು ಮಾಡ್ತಿದ್ದಾರೆ. ಆದರೆ ಹೆದರಬೇಡಿ ವೀಕ್ಷಕರೇ, ರಾಹು 10ನೇ ಮನೆಯಲ್ಲಿ ಇರುವುದರಿಂದ ನೀವು ಈ ಸಂಚಿನಿಂದ ಹೊರಬರುವುದಷ್ಟೇ ಅಲ್ಲ, ಅದೇ ಕಚೇರಿಯಲ್ಲಿ ದೊಡ್ಡ ಹುದ್ದೆಗೆ ಇರುತ್ತೀರಿ. ಇನ್ನು ನಿರುದ್ಯೋಗಿಗಳಿಗೆ ಜೂನ್ 20ರ ನಂತರ ಸರ್ಕಾರಿ ಕೆಲಸ ಅಥವಾ ಪ್ರತಿಷ್ಠಿತ ಕಂಪನಿಯಲ್ಲಿ ಉದ್ಯೋಗ ಸಿಗುವ ಬಲವಾದ ಸಾಧ್ಯತೆ ಇದೆ. ಇನ್ನು ಸ್ವಂತ ವ್ಯಾಪಾರ ಮಾಡುವವರಿಗೆ ಈ ವರ್ಷ ವಿಸ್ತರಣೆಯ ವರ್ಷ. ಹೊಸ ಶಾಖೆಯನ್ನು ತೆರೆಯಲು ಅಥವಾ ಆನ್ಲೈನ್ ಲೋಕಕ್ಕೆ ಕಾಲಿಡಲು ಇದು ಸುವರ್ಣ ಕಾಲ. ನಿಮ್ಮ ಲಾಭ ಈ ವರ್ಷ ನಿಮ್ಮ ನಿರೀಕ್ಷೆಗಿಂತ 40% ಜಾಸ್ತಿ ಆಗಲಿದೆ. ಇನ್ನು ವೃಶ್ಚಿಕ ರಾಶಿಯವರ ಕುಟುಂಬ ಮತ್ತು ಪ್ರೇಮ ಜೀವನದ ಬಗ್ಗೆ ನೋಡುವುದಾದರೆ, ಕುಟುಂಬದಲ್ಲಿ ಒಂದು ದೊಡ್ಡ ಬದಲಾವಣೆ ಇದೆ ಈ ವರ್ಷ. 2026ರಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯಲಿದೆ. ಅದು ಮದುವೆ ಇರಬಹುದು ಅಥವಾ ಮಗುವಿನ ಜನನವಿರಬಹುದು. ಇನ್ನು ಪ್ರೇಮ ಜೀವನದಲ್ಲಿ ಇರುವವರಿಗೆ ಮಾರ್ಚ್ ತಿಂಗಳು ಸ್ವಲ್ಪ ಕಠಿಣವಾಗಿದೆ. ಇನ್ನು ಸಂಗಾತಿಯೊಂದಿಗೆ ಸಣ್ಣ ಜಗಳ ದೊಡ್ಡದಾಗಬಹುದು ಈ ವರ್ಷ. ಯಾರೋ ಹೇಳಿದ ಮಾತನ್ನು ಕೇಳಿ ನಿಮ್ಮ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬೇಡಿ. ಇನ್ನು ಮದುವೆ ಆಗದೇ ಇರುವವರಿಗೆ ಸೆಪ್ಟೆಂಬರ್ ನಂತರ ವಿದೇಶಿ ಮೂಲದ ಅಥವಾ ದೂರದ ಊರಿನ ಕಡೆಯಿಂದ ಸಂಬಂಧಗಳು ಕೂಡಿ ಬರುತ್ತವೆ. ಒಟ್ಟಾರೆಯಾಗಿ ಕುಟುಂಬದಲ್ಲಿ ನಿಮ್ಮ ಗೌರವ ಮತ್ತು ಮಾತು ಮನ್ನಣೆ ಪಡೆಯುತ್ತದೆ. ವೀಕ್ಷಕರೇ, ಈಗ ಆರೋಗ್ಯದ ಬಗ್ಗೆ ಗಮನ ಕೊಡೋಣ. ಎಲ್ಲವೂ ಚೆನ್ನಾಗಿದೆ ಅಂತ ಅಸಡ್ಡೆ ಮಾಡಬೇಡಿ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಅಗ್ನಿ ಮತ್ತು ನೀರಿನಿಂದ ಸ್ವಲ್ಪ ಭಯವಿದೆ. ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಅಥವಾ ದೂರದ ಪ್ರಯಾಣ ಮಾಡುವಾಗ ಜಾಗರೂಕರಾಗಿರಿ. ಅಕ್ಟೋಬರ್ ತಿಂಗಳಿನಲ್ಲಿ ನಿಮಗೆ ಕರುಳು ಅಥವಾ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆ ಕಾಡಬಹುದು. ಇನ್ನು ಆಹಾರದ ಮೇಲೆ ನಿಯಂತ್ರಣವಿರಲಿ. ಅತಿ ಹೆಚ್ಚು ಕೆಲಸದ ಒತ್ತಡದಿಂದ ಮಾನಸಿಕ ಕಿರಿಕಿರಿ ಉಂಟಾಗಬಹುದು. ಇದಕ್ಕಾಗಿ ದಿನವೂ ಕನಿಷ್ಠ 15 ನಿಮಿಷ ಧ್ಯಾನ ಮಾಡಿ. ಇನ್ನು ಈ ವರ್ಷ ವೃಶ್ಚಿಕ ರಾಶಿಯವರು ನಿಮ್ಮ ಅದೃಷ್ಟ ಬದಲಿಸಲು ಮಾಡಬೇಕಾದ ಪರಿಹಾರವನ್ನು ನೋಡುವುದಾದರೆ, ಆತ್ಮೀಯ ವೃಶ್ಚಿಕ ರಾಶಿಯವರೇ, ಈ ಎಲ್ಲ ಕಷ್ಟಗಳನ್ನು ಗೆದ್ದು ನೀವು ಸಾಧನೆ ಮಾಡಬೇಕೆಂದರೆ ಈ 3 ಪರಿಹಾರಗಳನ್ನು ಪಾಲಿಸಿ. ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸವನ್ನು 3 ಬಾರಿ ಪಠಿಸಿ ಮತ್ತು ಹನುಮಂತನಿಗೆ ಸಿಹಿ ಎಲೆಯನ್ನು ಅರ್ಪಿಸಿ. ಹಾಗೆ ಶನಿವಾರದಂದು ಬಡವರಿಗೆ ಕಪ್ಪು ಬಣ್ಣದ ಬಟ್ಟೆ ಅಥವಾ ಅನ್ನದಾನ ಮಾಡಿ. ಅತಿ ಮುಖ್ಯವಾಗಿ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಒಂದು ತಾಮ್ರದ ಲೋಟದಲ್ಲಿ ನೀರಿಟ್ಟು ಪ್ರತಿದಿನ ಆ ನೀರನ್ನು ಬದಲಿಸಿ. ಇದು ನಿಮ್ಮ ಮನೆಯ ನೆಗೆಟಿವ್ ಎನರ್ಜಿಯನ್ನು ಕಳೆಯುತ್ತದೆ. ಕೊನೆಯದಾಗಿ ಹೇಳುವುದಾದರೆ ವೃಶ್ಚಿಕ ರಾಶಿಯವರೇ, 2026 ನಿಮ್ಮನ್ನು ಒಬ್ಬ ಸಾಧಕನನ್ನಾಗಿ ಮಾಡಲು ಕಾಯುತ್ತಿದೆ. ಎಂತಹ ಕಷ್ಟ ಬಂದರೂ ಧೃತಿಗೆಡಬೇಡಿ, ಯಾಕೆಂದರೆ ಕಾಲ ನಿಮ್ಮ ಪರವಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ Rashi mitra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ರಾಶಿ ಭವಿಷ್ಯದ ಬಗ್ಗೆ ಯಾವುದೇ ಅನುಮಾನವಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ವೈಯಕ್ತಿಕವಾಗಿ ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.